Ravi Belagere ಅವರ ಮೊದಲನೇ ಪತ್ರಿಕೆ ಅದು. ಡೆಡ್ಲಿ ಸೋಮನ ವಿಷಯವನ್ನು ಹೊತ್ತು ಹೊರಗೆ ಬಂದಂತಹ ಕಪ್ಪು ಬಿಳುಪಿನ ಸುಂದರಿ ಅವಳು.
ಹೌದು.
ನಾ ಕಂಡಂತಹ ಸೋಮನಿಗೆ ಮರುಜೀವನ ಕೊಟ್ಟಂತಹ ಹುಡುಗ ಕಣೋ ನೀನು ಅಂತ ಬರೆದು ಕೊಡ್ತಾರೆ.
ವಾಹ್!
ಎರಡು ಸಾವಿರದ ಇಪ್ಪತ್ತೈದು ಸೋಮ ನನಗೆ ನೆಕ್ಸ್ಟ್ ಜುಲೈವರೆಗೂ ಕೆಲಸ ಇರೋದಿಲ್ಲ. ಅವನನ್ನು ಕೆಡ್ಡಾದಲ್ಲಿ ಕೆಡವಣ ಅಷ್ಟೇ. ನಿರ್ಮಾಪಕರು ಫಸ್ಟ್ ವೀಕ್ಗೆ ಬರ್ಕೊಟ್ಬಿಟ್ಟಿರ್ತಾರೆ ಈ ಸಿನಿಮಾ ಓಡಲ್ಲ ಅಂತ. ಅದರಲ್ಲಿ ಉಪೇಂದ್ರ ಸರ್ ಒಬ್ಬರು ನನ್ನ ಕೈ ತುಂಬ ಚೆನ್ನಾಗಿ ಹಿಡಿದ್ರು.
ಅದಾದಮೇಲೆ ಮತ್ತೆ ಬ್ರ್ಯಾಂಡ್ಗೆ ಸಿಕ್ಬಿಟ್ರಾ ಅಂತ.
ನಾನು ಬೆಳೆದದ್ದು ತೆಂಗಿನ ಮರದ ಕೆಳಗಲ್ಲ, ನಾನು ಬೆಳೆದದ್ದು ಈಚಿನ ಮರದ ಕೆಳಗೆ. ಆದರೆ ಏಕಾಏಕಿ ನಾನು ಮನುಷ್ಯನೇ ಅಲ್ಲ ಅನ್ನೋ ಥರ ಟ್ರೀಟ್ ಮಾಡೋಕ್ಕೆ ಶುರು ಮಾಡಿದ್ರಲ್ಲ, ಅಲ್ಲಿ ಒಂದು ಯುದ್ಧ ಶುರು ಆಯಿತು.
ಆ ಡೆಡ್ಲಿ ಸೋಮ ಮಾಡುವಾಗ ನಿಮಗೆ ಬೇರೆ ಆಯ್ಕೆ ಇರಲಿಲ್ವಾ, ಅಥವಾ ಆ ಆಯ್ಕೆ ಮೂಲಕನೇ ಯಾಕೆ ಇಂಡಸ್ಟ್ರಿಗೆ ಎಂಟ್ರಿ ಕೊಡಬೇಕಿತ್ತು ನಿರ್ದೇಶಕರಾಗಿ ಅಂತ?
ಇಲ್ಲ ಸರ್, ನನಗೇನು ಅಂತಂದರೆ ರವಿ ಬೆಳಗೆರೆಯ ಆ ಒಂದು ಬರವಣಿಗೆ ಇತ್ತಲ್ಲ, ಸೋಮನ್ ಬಗ್ಗೆ ಬರೆದಂತಹ ವಿಷಯಗಳಿತ್ತಲ್ಲ, ಅದು ತುಂಬಾನೇ ಕಾಡ್ತಾ ಇತ್ತು. It was in Ravi Belagere ಅವರ ಮೊದಲನೇ ಪತ್ರಿಕೆ ಅದು. ಡೆಡ್ಲಿ ಸೋಮನ ವಿಷಯವನ್ನು ಹೊತ್ತು ಹೊರಗೆ ಬಂದಂತಹ ಕಪ್ಪು ಬಿಳುಪಿನ ಸುಂದರಿ ಅವಳು, Hi Bengaluru nineteen ninety five.
ಹೌದು. Correct. Yes yes.
ಅದು ನಾ ಅಲ್ಲಿಂದನೂ ನನಗೇನಾಗಿತ್ತು, ನನಗೆ ಹನ್ನೆರಡು ಆಣಿ ಕೊಟ್ಟು ಲಂಕೇಶ್ ಪತ್ರಿಕೆ ತಗೊಳ್ತಾ ಇದ್ದಂತಹ ಎಂಬತ್ನಾಲ್ಕು ಎಂಬತ್ತೈದರಿಂದ ಹಿಡಿದು ಎರಡು ಸಾವಿರದ ಐದರವರೆಗೂ ನನಗೆ ಟ್ಯಾಬ್ಲಾಯ್ಡ್ ಅಂತ ಬಂದಾಗ ಒನ್ ವಾಸ್ ಲಂಕೇಶ್ ಪತ್ರಿಕೆ and second one was Hi Bengaluru.
ಹ್ಞೂ. Hi Bengaluru, ಹೌದು.
ಇದೆರಡು ನನಗೆ ಎರಡು ಕಣ್ಗಳ ಥರ ಇರ್ತಾ ಇತ್ತು.
ಹ್ಞೂ
ಯಾಕೆಂದರೆ ವಿಷಯಗಳು ನಾ ಹೇಳಿದ್ನಲ್ಲ, ಬೆಳೆದು ಬಂದಂತಹ ವಾತಾವರಣ ನಂಗೆ ಹಾಗೆ ಇತ್ತು.
ಹ್ಞೂ ಹ್ಞೂ
ಯಾಕೆಂತಂದರೆ it was a totally a crude system where I was born and brought up.
ಹ್ಞೂ ಹ್ಞೂ ಹ್ಞೂ
ನನಗೇನು ನಾ ಎಲ್ಲ ಮಕ್ಕಳುಗಳ ಥರ ತುಂಬ ಖುಷಿಯಾಗಿ ಇಲ್ಲ ಅದು ಇದು ಏನಿಲ್ಲ, ಬಂದಿದ್ದೆ ಆ ಥರ.
ಹ್ಞೂ
ಯಾಕೆಂದರೆ ತಂದೆ ಕೆಲಸಕ್ಕೆ ಹೊರಟೋಗೋರು, ಅಮ್ಮ ಒಂದಷ್ಟು ವಿಷಯಗಳಿಗೆ ನಮ್ಮನ್ನು ನಮ್ಮ ತಾತನ ಮನೆಯಲ್ಲಿ ಬಿಟ್ಟು ಹೊರಟೋಗ್ಬಿಡೋರು.
ಹ್ಞೂ ಹ್ಞೂ
ತಾತನ ಮನೆ ಕೂಡ ಎನ್ ಆರ್ ಕಾಲೋನಿ ಆಗಿದ್ರಿಂದ ತಿರ್ಗಾ ರಾತ್ರಿ ಬಂತು ಅಂತಂದರೆ ಎಲ್ಲ ತ್ಯಾಗರಾಜ ನಗರದ ಹಳೆಯ ವಿಷಯಗಳ ಕೆದಕಿ ಅದು ಮಾಡೋದು ಇಲ್ಲಿ ಮಾಡೋದು, ಯಾರ ಹತ್ರ ಫ್ರೆಂಡ್ಸ್ ಹತ್ರ ಹೋಗೋದು, ಅವರೆಲ್ಲ ಮಾತಾಡ್ತಾ ಇದ್ದಿದ್ದೆ ಇದು, ಇವತ್ತು ಇವನು ಬಂದಿದ್ದ, ಅವತ್ತು ಅವ್ನು ಬಂದಿದ್ದ, ಗಣೇಶ ಬಂದಿದ್ದ, ಈ ಥರದ್ದೆಲ್ಲ ಮಾತು.
ಕೆದಕಿ. ಹ್ಞೂ. ಓಕೆ.
ಸೊ ಇದೆಲ್ಲವೂ ಮೊದಲಿಂದನೇ ತಲೆಯಲ್ಲಿ ಕೂತು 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 ನನಗೆ ರವಿ ಬೆಳಗೆರೆ ಆ ಬರವಣಿಗೆಗಳು ತುಂಬ ಬೇಗ ಅಟ್ರಾಕ್ಟ್ ಆಗಿಬಿಟ್ಟಿತ್ತು ನೈಂಟಿ ಫೈವ್.
ಹಾಂ ಹಾಂ. ಓಕೆ.
ಸೊ ಆ್ಯಕ್ಚುಲಾಗಿ ಏನು ಅಂತಂದರೆ ಡೆಡ್ಲಿ ಸೋಮ ಮಾಡಬೇಕಾದಂತಹ ನಾಯಕ ನಟ ಬೇರೆ ಆಗಿದ್ದರು.
ಹ್ಞೂ
ಅವರಿಗೆ ಆ ಥರದ ಒಂದು ಆ್ಯಕ್ಷನ್ ಬೇಕು, ಒಂದು ಸಿನಿಮಾ ಆ ಥರದ್ದು ಬೇಕು ಅಂತಂದಾಗ ಇದು ನೋಡೋಣ ಅಂತ ಶುರು ಮಾಡಿ, ತದನಂತರ ದಿನಗಳಿಂದ ಕಾರಣಾಂತರಗಳಿಂದ ಆ ನಾಯಕ ನಟ ಅದು ಮಾಡೋಕ್ಕಾಗಲಿಲ್ಲ ಅಂದಾಗ ಅಲ್ಲಿಂದ ತಿರ್ಗಾ ನನಗೊಂದು ದೊಡ್ಡ ಯಕ್ಷ ಪ್ರಶ್ನೆ ಶುರು ಆಗುತ್ತೆ, ಈಗ ಯಾರಪ್ಪ?
ಹ್ಞೂ. Yeah, what next?
ಸಡನ್ನಾಗಿ ಆದಿತ್ಯ ಅವರು ನನಗೆ ರಮೇಶ್ ಅಣ್ಣ ಆದಿ ಅಂತ ಒಂದು ಸಿನಿಮಾ ಮಾಡ್ತಿರ್ತಾರೆ, ಅದರಲ್ಲೂ ಆದಿತ್ಯ ಅವರು ಆರ್ಟಿಸ್ಟ್ ಆಗಿದ್ದರಿಂದ ನನಗೆ Aadi was very good because he was looking so young.
ಹ್ಞೂ ಹ್ಞೂ ಹ್ಞೂ. ಯಾ, ಹೌದು ಹೌದು.
ಅವಾಗ ಇನ್ನೂ ಇಂಡಸ್ಟ್ರಿಗೆ ಆತ ಆ ಪರದೆಗೆ ಇನ್ನೂ ಇದಾಗಿರಲಿಲ್ಲ, ಹಳತಾಗಿರ್ಲಿಲ್ಲ, ಮುಖ ಒಗ್ಗಿರ್ಲಿಲ್ಲ ಅಲ್ಲ, ಹಳತಾಗಿರಲಿಲ್ಲ.
ಫ್ರೆಶ್. ಒಗ್ ಒಗ್ಗಿರಲಿಲ್ಲ. ಹ್ಞೂ. ಅಳ್ತಾ ಇದ್ರು.
ಹಳೆದಾಗ್ಬಿಟ್ರೆ ಬೇರೆ ಥರ ಆಗ್ಬಿಡುತ್ತೆ, ಪರದೆಗೆ ಇನ್ನೂ ಹೊಸತನ ಬೇಕಾಗಿತ್ತು.
ಹೌದು, ಹೊಸ್ತನ ಬೇಕಿತ್ತು.
ಪ್ಲಸ್ ತುಂಬಾ ಆ ಲುಕ್ಕಲ್ಲಿ ಏನೋ ಒಂದು ಬದಲಾವಣೆಯನ್ನು ತರ್ಬೋದು ಅನ್ನೋದನ್ನ ನನ್ನ ಇನ್ನೊಬ್ಬರು ಪಿ ಆರ್ ಅರುಣ್ ಪ್ರಸಾದ್ ನಾ ಹೇಳಿದ್ನಲ್ಲ, ಸೈ ಸಿನಿಮಾ ನಿರ್ದೇಶಕರು, ಅವರು ಒಂದಷ್ಟೆಲ್ಲ ಇನ್ಪುಟ್ಸ್ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಸೊ ಮಾಡೋಣ ಅಂತಂದಾಗ ಈ ವಿಷಯವನ್ನ ನನಗೆ ಫಸ್ಟ್ ಪ್ರೋತ್ಸಾಹ ಕೊಟ್ಟಿದ್ದ ಹೇಳಿದ್ನಲ್ಲ ಮಂಜು ಸರ್, ಜಾಕ್ ಮಂಜು ಸರ್ ಅವರು ಏನಾದ್ರು ಒಂದು ಹೊಸದು ಮಾಡೋಣ ಅಂತಂದಾಗ ಎಲ್ಲವೂ ಶುರು ಮಾಡಿದ್ವಿ.
ಮಂಜು ಸರ್. ಹ್ಞೂ ಹ್ಞೂ
ಗಾಂಧಿನಗರ ಗೊತ್ತಲ್ಲ, ತುಂಬ ಚಂದ ಮಾತಾಡುತ್ತೆ. ಡೆಡ್ಲಿ ಸೋಮ ಅಂತ ಹೆಸರಿಟ್ಟಿದ ತಕ್ಷಣ ಆಗೋಯ್ತಿದು ಪಿಕ್ಚರ್ ನೆಗೆಟಿವ್, ಇದು ಹೆಸರೇ ಡೆಡ್ಲಿ ಅಂತ ಇಟ್ಟಿದ್ದಾರೆ, ಸತ್ತೋಗ್ತಾರೆ ಇವರು.
ಕತೆ ಮುಗೀತು, ಡೆಡ್ಲಿ ಸಿನಿಮಾನೇ. ಹ್ಞೂ ಹ್ಞೂ
ಯಾಕೆಂತಂದರೆ ಅವಾಗೆಲ್ಲ ಅದೆಲ್ಲ ಇತ್ತು, ಸಂಸ್ಕೃತಿ ಸಂಪ್ರದಾಯ ಒಂದು ಪದ್ಧತಿ, ಇದೇ ರೀತಿ ಸಿನಿಮಾ ಮಾಡಬೇಕು, ಹೀರೋ ಏನಾರು ಕ್ಲೈಮ್ಯಾಕ್ಸಲ್ಲಿ ಸತ್ತೋಗ್ಬಿಟ್ರೆ ಆ ಸಿನಿಮಾ ಓಡೋದಿಲ್ಲ, ಎಲ್ಲ ತುಂಬ ಇದೆ.
ಅದು ಆ ಗ್ರಾಮರ್ ಇತ್ತು. ಓ ಓಕೆ,
ಇದು ಹುಲಿಯಾ ಅನ್ನೋ ಒಂದು ಸಿನಿಮಾದಲ್ಲೇ ಶುರು ಆದಂತಹ ಮಾತುಕತೆಗಳಿವೆಲ್ಲ.
ಮಾತುಕತೆ.
ಸಂಘರ್ಷದಲ್ಲಿ ವಿಷ್ಣು ಸರ್ ಸತ್ತೋಗ್ತಾರೆ ಅಷ್ಟೇ ಅಂತಾರೆ, ಅದು ಹಾಗೆ ಆಗೋಗುತ್ತೆ.
ಹ್ಞೂ
ಹುಲಿಯಾದಲ್ಲಿ ಹೀರೋ ಸತ್ತೋಗ್ತಾನೆ, ಹುಲಿಯಾ ಅಂತ ಟೈಟ್ಲ್ ಇಟ್ಟು ಹೀರೋ ಸತ್ತೋಗ್ತಾನೆ, ಈ ಸಿನಿಮಾ ಸರಿಯಾಗಿಲ್ಲ ಅಂದ್ಬಿಡ್ತಾರೆ.
ದೇವರಾಜ್ ಕರೆಕ್ಟ್.
ಇದರಲ್ಲೂ ನಂದರಲ್ಲಿ ಡೆಡ್ಲಿ ಅಂತ ದೊಡ್ಡದಾಗಿ ಏನೋ ಹೆಸರಿಟ್ಕೊಂಡು ಲಾಸ್ಟಲ್ಲಿ ಹೀರೋನ್ ಸಾಯಿಸ್ಬಿಡ್ತಾರೆ. ಹೀರೋನ್ ಸಾಯಿಸ್ಲೇಬೇಕು, ಕಾರಣ ಅವ್ನು ಸತ್ತೋಗಿದ್ದಾನೆ, ನಾನು ಬದುಕ್ತಾನೆ ಅಂತ ತೋರ್ಸೋಕ್ಕಾಗಲ್ಲ.
ಹ್ಞೂ ಹೌದು, ಬದುಕಂತ ತೋರ್ಸೋಕ್ಕಾಗಲ್ಲ. ಕರೆಕ್ಟ್.
ಇತ್ತು ಒಂದಷ್ಟು ಪ್ರಶ್ನೆಗಳನ್ನೆಲ್ಲ ಮೀರಿ ತದನಂತರ ಕ್ಲೈಮ್ಯಾಕ್ಸ್ನಲ್ಲಿ ಆ್ಯಕ್ಚುಲ್ ಆಗಿ ಒಂದು ವರ್ಬಲ್ ಕ್ಲೈಮ್ಯಾಕ್ಸ್ ಮಾಡಿರ್ತೀವಿ.
ಹ್ಞೂ
ಒಂದು ಆ್ಯಕ್ಷನ್ ಎಲ್ಲ ಆದಮೇಲೆ ದೇವರಾಜ್ ಅವ್ರನ್ನ ಕರ್ಕೊಂಡೋಗಿ ಸೈನೈಡ್ ಹಿಲ್ಸಲ್ಲಿ ಹೊಡೆದು ಸಾಯಿಸಿ ಎಲ್ಲ ಮಾಡ್ಬೇಕಾದ್ರೆ ಒಂದಷ್ಟು ಕಾವ್ಯಾತ್ಮಕವಾಗಿ ಒಂದಷ್ಟು ವಿಷಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಹ್ಞೂ ಹ್ಞೂ
ಅದನ್ನ ಕತ್ತರಿಸಿ ಹಾಕ್ಬಿಡು ಅಂತ ಕೆಲವರು ಹೇಳ್ತಾರೆ ಪಂಡಿತರುಗಳು.
ಹ್ಞೂ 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 ಹ್ಞೂ
ಅದು ಏನದು ಕ್ಲೈಮ್ಯಾಕ್ಸಲ್ಲಿ ಎದ್ದು ಬಿಡ್ತಾರೆ.
ಹ್ಞೂ
ಎಸ್, ದೇವರ್ ಕರೆಕ್ಟ್. ಸಂತೋಷ್ನಲ್ಲಿ ನಮ್ಗೆ ಯಾವಾಗ ಕ್ಲೈಮ್ಯಾಕ್ಸ್ ಆಗುತ್ತೋ ಎಲ್ಲರೂ ಎದ್ದು ಬಿಡ್ತಾರೆ ಸರ್.
ಹ್ಞೂ ಕರೆಕ್ಟ್
ಬಟ್ ಎದ್ದು ಸತತವಾಗಿ ಏಳುವರೆ ನಿಮಿಷ ಸಿನಿಮಾನ ನಿಂತು ನೋಡ್ತಾರೆ.
ಕರೆಕ್ಟ್
ಅದು ನಮ್ಮ ಗೆಲುವು ಅಂತಾನೆ ನಾನು ಆವಾಗ ಭಾವಿಸ್ತಿದ್ನಲ್ಲ, ಅಲ್ಲಿ ನಾವು ಗೆದ್ದದ್ದು.
ಭಾವಿಸ್ತಾರೆ. ಹ್ಞೂ ಹ್ಞೂ
ಯಾವಾಗ ಎಲ್ಲರೂ ನಿಂತು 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 ನೋಡೋದಕ್ಕೆ ಶುರು ಮಾಡಿದ್ರು. ನನಗೂ ಚೆನ್ನಾಗಿ ನೆನಪಿದೆ, ಎ ಸಿ ಪಿ ಬಾವಾ ಅವ್ರು ಬಂದಿದ್ರು, ರವಿ ಬೆಳಗೆರೆ ಬಂದಿದ್ರು.
ಹ್ಞೂ
ರವಿ ಬೆಳಗೆರೆಗೆ ಕತೆ ಗೊತ್ತಿರಲಿಲ್ಲ ನಾನೇನು ಮಾಡಿದ್ದೀನಿ ಅಂತ.
ಮಾಡಿದ್ದೀನಿ ಅಂತ. ಹಾಂ ಹೌದು.
ಸಿನಿಮಾ ನೋಡಲಿಕ್ಕೆ ಸಂಸಾರ ಸಮೇತ ಬಂದು ಎಲ್ಲವನ್ನೂ ನೋಡಿ ಕ್ಲೈಮ್ಯಾಕ್ಸ್ ಆಗಿದ ತಕ್ಷಣ ಇಲ್ಲಿ ಏನೋ ಮಾಡಿದಾನೆ ಅಂತ ಎದ್ದು ಬಿಡ್ತಾರೆ.
ಹ್ಞೂ
ಎದ್ದು ಬಿಟ್ಟ ಮೇಲೆ ಕರ್ಕೊಂಡೋಗಿ ಅವನ್ನ ಸಾಯಿಸೋರ್ಗು ಏಳುವರೆ ನಿಮಿಷ ಇದೆಯಲ್ಲ, ಅದಾದಮೇಲೆ ಅದನ್ನು ನೋಡಿ ಹೊರಗೆ ಬಂದಮೇಲೆ ರವಿ ಬೆಳಗೆರೆ ಹೇಳಿದಂತಹ ಮಾತುಗಳು, ಅವ್ರು ಬರ್ಕೊಟ್ಟಂತಹ ಒಂದು ಪತ್ರ ಇವತ್ತು ನನ್ನ ಮನೆಯಲ್ಲಿ ಕಬೋರ್ಡಲ್ಲಿ ತುಂಬ ಸುಂದರವಾಗಿ ಮಲಗಿದೆ.
ಹ್ಞೂ ಹ್ಞೂ
ಅದು ಕೂಡ ನಾ ಕಂಡಂತಹ ಸೋಮನಿಗೆ ಮರುಜೀವನ ಕೊಟ್ಟಂತಹ ಹುಡುಗ ಕಣೋ ನೀನು ಅಂತ ಬರೆದು ಕೊಡ್ತಾರೆ ರವಿ ಬೆಳಗೆರೆ ಅವರು.
ಓಕೆ. ವಾ, ರವಿ ಸರ್.
ಆ ಪತ್ರ ಕೂಡ ಹಾಗೆ ಇದೆ.
ಹ್ಞೂ
ಸೊ ಈ ಥರದ್ದೆಲ್ಲ ಹಾಗೆ ಡೆಡ್ಲಿ ಸೋಮ ಮುಗಿಯುತ್ತೆ. ಒಂದು ಹಂತಕ್ಕೆ it was just like an war ಅಷ್ಟೇ.
ಹ್ಞೂ ಹ್ಞೂ
ಆ ಒಂದು ಯುದ್ಧನೇ ಇವತ್ತವರೆಗೂ ನನ್ನನ್ನು ಗೆಲ್ಸ್ಕೊಂಡ್ಬರ್ತಾರೆ.
ಕರೆಕ್ಟ್.
ಈ ಯುದ್ಧಗಳಿಗೇನು ಹೊಸದಾಗಿ ಕಾಣ್ತಾ ಇಲ್ಲ
Yes yes. Deadly Soma ಬಂದಾಗ ಸಿನಿಮಾ ಸಕ್ಸಸ್ ಆಗುತ್ತೆ. ಸಕ್ಸಸ್ ಆದಾಗ ಎಲ್ಲ ಕಡೆ ಅದೇ ಮಾತು. ಇಂಡಸ್ಟ್ರಿ ನಿಮ್ಮನ್ನು ಆವಾಗ ಪರಿಗಣಿಸಿದ್ದು ಮತ್ತು ನೋಡಿದ ರೀತಿ ಹೇಗಿತ್ತು ಅಂತ?
ಸರ್. ನನ್ನ ಕನ್ನಡ ಚಲನಚಿತ್ರರಂಗದ ಒಂದು ದುರ್ವಿಧಿ ಏನು ಅಂತಂದರೆ, ಇಲ್ಲಿ ಯಾರು ಗೆಲ್ತಾರೋ ಅದು ಇವಾಗಿನ ಹುಡುಗರುಗಳಿಗೆ ತುಂಬ ಹೆಲ್ಪ್ ಆಗ್ತದೆ.
ಹ್ಞೂ ಹ್ಞೂ
ಅವತ್ತಿನ ಕಾಲದಲ್ಲಿ ನಂಗೆ ಆರು ತಿಂಗಳು ಕೆಲಸ ಇಲ್ಲ ಸರ್,
ಸಿನಿಮಾ ಸಕ್ಸಸ್ಫುಲ್ ಆದ್ರೂ ಕೂಡ ಹ್ಞೂ
ಆರು ತಿಂಗಳು ಕೆಲಸ. ಇಲ್ಲಿ ನಿರ್ಮಾಪಕರು ಏನು ಮಾಡ್ತಾರೆ, they plan they plan in such a way.
ಹ್ಞೂ
ಅವನು ಸಕ್ಸಸ್ ಕೊಟ್ಟಿದ ತಕ್ಷಣ ನಾವು ಅಲ್ಲಿ ಹೋಗ್ಬಿಡ್ತು ಅಂತಂದರೆ ನನ್ನಿಂದ ಅನ್ನೋದು ಅವನಿಗೆ ಬಂದ್ಬಿಡುತ್ತೆ.
ಓಕೆ.
ಅವನನ್ನು ಕೆಡ್ಡಾದಲ್ಲಿ ಕೆಡವಣ ಅಷ್ಟೇ, ಬಿದ್ದಿರ್ಬೇಕು ಅವ್ನು ಸ್ವಲ್ಪ ದಿವಸ ಬಿದ್ದು ಅವ್ನಿಗೆ ಹೆದರಿಕೆ ಅನ್ನೋದು ಬಂತು ಅಂತ ನಾಳೆ ಹೋಗಿ ನಾವು ಯಾರು ಕೈನ ಒಂದು ಆಸರೆಯನ್ನು ಕೊಟ್ಟರೆ ಅವನನ್ನು ಹಿಡ್ಕೊಂಡ್ ಬಂದ ತಕ್ಷಣ ನಾವು ಹಾಕಿದ ಅನ್ನನ ತಿಂತಾನೆ, ನಾವು ಕೊಟ್ಟ ಸಂಭಾವನೆಯನ್ನು ತಗೊಳ್ತಾನೆ.
ಅಷ್ಟೇ. ಹ್ಞೂ ಓ ಹ್ಞೂ ಹ್ಞೂ ಹ್ಞೂ
ಆರು ತಿಂಗಳು ಕೆಲಸ ಕೊಡಲ್ಲ,
ಹ್ಞೂ ಎಲ್ಲೂ ಎಲ್ಲೂ ಸಿಗಲ್ಲ.
ಎಲ್ಲೂ ಕೊಡಲ್ಲ. ಯಾರು ನನ್ನ ಬಂದು ಬೆನ್
ಬಹುಶಃ Ravi Srivatsa ಅವರು ರೌಡಿಸಮ್ ಕಥೆನೇ ಮತ್ತೆ ಹೇಳ್ಬೋದಾ ಅನ್ನೋ ಭಯನ?
ಏ ಇಲ್ಲ ಇಲ್ಲ ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ ಸರ್.
ಹ್ಞೂ
ಇವಾಗ ಏನಾಗತ್ತೆ ಅಂತಂದರೆ, ಚೆನ್ನಾಗಿ ಮಾಡಿದ್ದೀನಿ ಅಂದಾಗ ಚಂದ ಇದೆಯಾ, ಚೆನ್ನಾಗಿ ಮಾಡಿದ್ಯಾ, it was good attempt ಅಂತ ಹೇಳೋದಕ್ಕೂ ಇಂಡಸ್ಟ್ರಿನಲ್ಲಿ ಒಂದು ಒಬ್ಬ ಬರಲಿಲ್ಲ ಅಂದಾಗ ತುಂಬ ನೋವಾಗತ್ತೆ.
ಹ್ಞೂ
ಯಾಕೆಂದರೆ ಜನ ಒಪ್ಕೊಂಡಿದ್ದಾರೆ, ನಿಮಗೇನು ಒಪ್ಕೊಳ್ಳಿಕ್ಕೆ?
ಹ್ಞೂ ಕರೆಕ್ಟ್.
ಒಪ್ಕೊಳ್ಳಿಲ್ಲ ಸರ್.
ಹ್ಞೂ ಹ್ಞೂ
ಅದರಲ್ಲಿ ಉಪೇಂದ್ರ ಸರ್ ಒಬ್ಬರು ನನ್ನ ನನ್ನ ಕೈ ತುಂಬ ಚೆನ್ನಾಗಿ ಹಿಡಿದ್ರು.
ಹ್ಞೂ
ಅವರು ಒಂದು ಪ್ರಿವ್ಯೂ ನೋಡ್ತಾರೆ, ಪ್ರಿವ್ಯೂ ನೋಡಿದ ತಕ್ಷಣ ಹೊರಗೆ ಬಂದಿದ ತಕ್ಷಣ ಶೈಲೇಂದ್ರ ಬಾಬು ಅವ್ರ ಕೈಲಿ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟು ರವೀಂದ್ರ ಜೊತೆ ಸಿನಿಮಾ ಮಾಡೋಣ ಅಂತ ಹೇಳ್ತಾರೆ.
ಹ್ಞೂ ಓ
ದರ್ಶನ್ ಸರ್ ಸಿನಿಮಾ ನೋಡ್ತಾರೆ, ತುಂಬ ಖುಷಿ ಪಡ್ತಾರೆ.
ಓಕೆ ಹಾಂ
ಜಗ್ಗೇಶ್ ಸರ್ ಸಿನಿಮಾ ನೋಡ್ತಾರೆ, ಖುಷಿ ಪಡ್ತಾರೆ. ಆದರೆ ಒಂದು ಆ ಒಂದು ಕೈ ಕೊಟ್ಟು ನನ್ನನ್ನು ಮೇಲೆ ಎತ್ಕೊಂಡಿದ್ದು ಉಪೇಂದ್ರ ಸರ್ ಅವರು.
ಓಕೆ.
ಬಟ್ ಅಗೈನ್ ಅದೇ ಹೇಳ್ತೀವಲ್ಲ, ಫೇಟ್, ಅವ್ರ ಜೊತೆ ಕೆಲಸ ಮಾಡೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದಾಗಿ ನಾ ಹೇಳಿದ್ನಲ್ಲ, ಒಂದು ಒಂದು ಎಂಟೊಂಬತ್ತು ತಿಂಗಳುಗಳ ಕಾಲ ನನಗೆ ಯಾವುದು ಸಿನಿಮಾ ಇಲ್ಲ ಅಂದಾಗ ರಿಲೀಸ್ ಆಗಿದ್ದೆಲ್ಲಿ ಆಗಸ್ಟ್ ಟ್ವೆಂಟಿ ಸಿಕ್ಸ್ತ್ ರಿಲೀಸ್ ಆಗುತ್ತೆ ಎರಡು ಸಾವಿರದ ಇಪ್ಪತ್ತೈದು ಸೋಮ.
ಹ್ಞೂ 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 ಹ್ಞೂ
ನನಗೆ ನೆಕ್ಸ್ಟ್ ಜುಲೈವರೆಗೂ ಕೆಲಸ ಇರೋದಿಲ್ಲ, ಹತ್ತತ್ರ ಒಂದು ವರ್ಷ.
ಹ್ಞೂ ಹ್ಞೂ
ಸೊ ಉಪೇಂದ್ರ ಸರ್ ಹತ್ರ ನಾನು ಯಾವಾಗ ಸಿನಿಮಾ ಮಾಡೋಕ್ಕಾಗಲಿಲ್ಲ. ಆವಾಗ ನನಗೆ ಶೈಲೇಂದ್ರ ಬಾಬು ಕೊಟ್ಟಂಥ ಒಂದು ಅವಕಾಶ ಏನು ಅಂದರೆ, ಮರ್ಡರ್ ಅಂತ ಒಂದು ಸಿನಿಮಾ ಇದೆ, ಅದನ್ನು ರೀಮೇಕ್ ಮಾಡೋಣ ಅಂತ ಕೇಳ್ತಾರೆ. Because ಏನು ಅಂತಂದರೆ ಅವ್ರು ಮಾಡ್ಕೊಂಬಂದಂತಹ ಎಲ್ಲ ಪರಂಪರೆಯಲ್ಲಿ ಎಲ್ಲ ಒಂದಷ್ಟು ರೀಮೇಕ್ಸ್ಗಳಿದ್ದಾವೆ, ಅವರ ಅವರ ಒಂದು ಬತ್ತಳಿಕೆಯಲ್ಲಿ ರೀಮೇಕ್ಸ್ ಇದ್ದಾವೆ.
ಕರೆಕ್ಟ್. ಹೌದು, ರೀಮೇಕ್ ಸಿನಿಮಾಗಳು ಜಾಸ್ತಿ
ಸೊ ಹಾಗಾಗಿ ಅವ್ರು ತಂದಿಟ್ಕೊಂಡಿದ್ರು ಆ ಸಿನಿಮಾನ.
ರೈಟ್ಸ್ ಇತ್ತು.
ಅದು ಕೂಡ ಹಸಿ ಹಸಿ ಸಿನಿಮಾ ಅದು.
ಹ್ಞೂ
ಸರಿ ನೋಡ್ತೀನಿ ಒಂದ್ಸತಿ ಅಂತ ಹೇಳಿ ನೋಡ್ತೇನೆ.
ಹ್ಞೂ
ಏನೋ ಒಂದು ಮೊಂಡು ಧೈರ್ಯ, ಯಾಕೆ ಮಾಡಬಾರ್ದು?
ಮಾಡ್ಬೋಣ ಮಾಡಬಾರ್ದು.
ಸೋಮ ಮಾಡಿದಾಗಲೂ ಹೀಗೆ ಹೇಳ್ತಾರೆ.
ಹೌದು
ಒಂದಷ್ಟು ಜನ ಕೇಳಿದೆ, ಅಯ್ಯೋ ಮರ್ಡರ, ಅಯ್ಯೋ ಮರ್ಡರ, ಅಯ್ಯೋ ಮರ್ಡರ.
ಹೌದು, ಅದು ಆ ಕಾಲಕ್ಕೆ. ಹ್ಞೂ
ಆ ಕಾಲಕ್ಕೆ ಅದರಲ್ಲಿ ಆ ಜಾಗದಲ್ಲಿ ನನಗೆ ನಿಂತು ಸಪೋರ್ಟ್ ಮಾಡಿದ್ದು ರಕ್ಷಿತಾ.
ಹ್ಞೂ
She told, ಚೆನ್ನಾಗಿದೆ ನೀನು ಮಾಡು, ಎಲ್ಲರೂ ಹೀಗೆ ಅಂತಾರೆ.
ಹ್ಞೂ ಮಾಡು. ಹ್ಞೂ
ಅಂದರೆ ಯಾರಮ್ಮ ಹೀರೋಯಿನ್ ನನಗೇನು ತೋರಿಸ್ತಾ ಇಲ್ಲ, ನಾನು ಬರ್ತೀನಿ ಕಣೋ ನಿನ್ನ ಜೊತೆ, ನಾ ಮಾಡ್ತೀನಿ.
ತೋರಿಸ್ತಾ ಇಲ್ಲ. Rakshita Menon. Okay.
She was such a sweetheart.
ಹ್ಞೂ
ಅಂದರೆ ಸೋಮ ಸಮಯದಿಂದಲೇ ಎಲ್ಲೋ ಒಂದು ಕಡೆ ಅದೇನೋ ಅಂತಾರಲ್ಲ, ನಾನು ಸೋಮ ಮಾಡಿದಾಗ I was thirty five, ನನಗೆ ಮಗಳಿರ್ಲಿಲ್ಲ, ಆ ಹೆಣ್ಮಗುನೇ ನನ್ನ ಮಗಳ ಥರ ಇದ್ಬಿಟ್ಲು.
ಹ್ಞೂ ಈಗ ಹೌದು
ಸೊ ಏನಾಗಲಿ ನಾನಿದ್ದೀನಿ ನಾನಿದ್ದೀನಿ ರಿಲೀಸ್ ಟೈಮ್ವರೆಗೂ ಸೋಮ ಪಟ್ಟಂತಹ ಪಾಡ ಅಷ್ಟಿಷ್ಟಲ್ಲ.
ಹೌದು ಗೊತ್ತು.
ಎಲ್ಲಿ ನಿರ್ಮಾಪಕರು ಫಸ್ಟ್ ವೀಕ್ಗೆ ಬರ್ಕೊಟ್ಬಿಟ್ಟಿರ್ತಾರೆ ಈ ಸಿನಿಮಾ ಓಡಲ್ಲ ಅಂತ.
ಹ್ಞೂ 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 ಹ್ಞೂ
ಸಂತೋಷ್ ಥಿಯೇಟ್ರಿಗೆ ರಿಲೀಸ್ ಆಗತ್ತೆ ಇಪ್ಪತ್ತಾರನೇ ತಾರೀಕಿಗೆ, ಮೂರನೇ ತಾರೀಕಿಗೆ ಆಟೋ ಶಂಕರ್ಗೆ ಬರ್ಕೊಟ್ಬಿಟ್ಟಿರ್ತಾರೆ, ಕಿತ್ತಾಕ್ಬಿಡ್ತಾರೆ ಸಿನಿಮಾ.
ಹ್ಞೂ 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 ಹ್ಞೂ
ಅಲ್ಲಿಂದ ಕೈಕಾಲು ಹಿಡಿದು ತ್ರಿವೇಣಿಗೆ ಬಂದು ತ್ರಿವೇಣಿನಲ್ಲಿ ತಿರ್ಗಾ ಅದೇನೋ ಹೇಳ್ತಾರಲ್ಲ, ವೆಂಟಿಲೇಟ್ರಲ್ಲಿ ಇಟ್ಟು ನಮ್ಮ ಸೋಮನ್ ನಾವು ಬದುಕಿಸ್ಕೊಂಡು ಅಲ್ಲಿ ಹಂಡ್ರೆಡ್ ಡೇಸ್ ಮಾಡೋ ಪರಿಸ್ಥಿತಿ ಬರುತ್ತೆ. ಇನ್ನೇನು ಬರ್ತಾ ಇದೀವ ಅಂದ್ರೆ ಅಣ್ಣ ತಂಗಿ ತೊಗೊಂಬಂದು ಹಾಕ್ಬಿಡ್ತಾರೆ ಟಪ್ ಅಂತ.
ಅಯ್ಯೋ.
ಇರ್ಲಿ, ಇದೇ ಇದೇ ಹೇಳಿದ್ನಲ್ಲ, ನನಗೆ ಸೋಮ ಕೊಟ್ಟಂತಹ ಒಂದು ಅನುಭವ ಒಂದಷ್ಟು ವಿಷಯಗಳಲ್ಲಿ ನಾನು ಯಾವುದಕ್ಕೂ ಸೋಲ್ದೇ ಇರೋಂಗೆ ಈ ಒಂದು ಇಪ್ಪತ್ತು ವರ್ಷ ಕಾಪಾಡ್ಕೊಂಡ್ಬಂದಂತಹ ಸಿನಿಮಾ ಬಂಡ ಧೈರ್ಯ.
ಹ್ಞೂ ಅದೇ ಬಂಡಧೈರ್ಯ ಅನ್ಸುತ್ತೆ ಬಹುಶಃ. ಹಾಂ.
ಸೊ ಅಲ್ಲಿ ರಕ್ಷಿತ ಯಾವಾಗ ನಾವು ಮಾಡೋಣ, ನಾನು ಇರ್ತೀನಿ ನಿನ್ನ ಜೊತೆ ಅಂತಂದಾಗ, then we wanted to start this.
ಹ್ಮ್. Hmm.
But ಹೇಳ್ತೀವಲ್ಲ, ಪ್ರತಿಯೊಬ್ಬರು ನನಗೆ ಯಾರ್ಯಾರು ಬಂದು ಮೊದಲನೇ ಆಸರೆಯಾಗಿ ನಿಂತ್ಕೋತಾ ಇರ್ತಾರೋ ಅವ್ರು ನನ್ನ ಸಿನಿಮಾದಲ್ಲೇ ಇರ್ತಾ ಇರಲಿಲ್ಲ, ಹಾಗಾಗಿ ಹೊರಟೋಗ್ತಾ ಇದ್ರು.
ಹ್ಮ್. <laughs>
So she got married. ಈಗೇನು ಅಂದಾಗ again one more lady, she came into that cinema, she hopped in. ಅದಾದಮೇಲೆ ತಿಲಕ್ಕು, ಆಮೇಲೆ ವಿಶಾಲು.
ಹ್ಮ್.
ಅಲ್ಲಿ ಕೂಡ ರವಿ ಬೆಳಗೆರೆ ಅವ್ರನ್ನ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿಸ್ತೀನಿ ಇಡೀ ಸಿನಿಮಾದಲ್ಲಿ.
ಹೌದು, ರವಿ.
ಫಾರ್ the first time ಬ್ಯಾಂಕಾಕ್ಗೆ travel ಮಾಡ್ತಾರೆ. ಅಂದರೆ ಅವ್ರು ಯಾವುದೇ ಊರಿಗೆ ಹೋಗಿರ್ಬೋದು, ಏನೇ ಮಾಡಿರ್ಬೋದು, ಸಿನಿಮಾಗೆ ಅಂತ ಟ್ರಾವೆಲ್ ಮಾಡ್ಕೊಂಡು ಅಷ್ಟು ದೂರ ಬಂದಂತಹ, ಸಪ್ತ ಸಾಗರಗಳನ್ನ ದಾಟಿ ಆ ಊರಿಗೆ ಬಂದಂತಹ ಜೀವ ಅದು.
ದಾಟಿ ಬಂದರು. ಹ್ಮ್.
ಸೊ ನಡೆಯುತ್ತೆ ಹೀಗೆ, it went on. ಗಂಡ ಹೆಂಡತಿ ಹಾಗೆ ಸ್ಟಾರ್ಟ್ ಆಗುತ್ತೆ.
ಓಕೆ. ಅದಾದ್ಮೇಲೆ ಮತ್ತೆ ಬ್ರ್ಯಾಂಡ್ಗೆ ಸಿಕ್ಬಿಟ್ರಾ ಅಂತ?
ಇಲ್ಲ ಇಲ್ಲ, ಅದಾದ್ಮೇಲೆ ತಿರ್ಗಾ ನನ್ನನ್ನು ಬ್ರ್ಯಾಂಡ್ ಮಾಡಿದ್ರು. ಬ್ರ್ಯಾಂಡ್ ಮಾಡಿದ್ರು ಅಂದರೆ ಯಾರು ಅಲ್ಲ, ಇಲ್ಲಿ ಪತ್ರಕರ್ತರೇ ಮಾಡಿದ್ರು ನನಗೆ.
ಅವರೇ ಮಾಡಿದ್ರು. ಓಕೆ.
ನನಗೇನಾಗುತ್ತೆ ಅಂತಂದರೆ, ಸಿನಿಮಾ ಆಡಿಯೋ ಫಂಕ್ಷನಲ್ಲಿ ವಿಷ್ಣು ಸರ್ ಬರ್ತಾರೆ, ಅವ್ರು ಹೇಳ್ತಾರೆ, ನನಗೆಲ್ಲೋ ಒಂದು ಕಡೆ ಪುಟ್ಟಣ್ಣ ಸರ್ದು ಒಂದು ಸಿನಿಮಾ ಬಂದಿತ್ತು,
ಹ್ಮ್. ಹ್ಮ್.
ಜಯಂತಿ ಮೇಡಮು ಚಂದ್ರಶೇಖರ್ ಎಲ್ಲ ಮಾಡಿದ್ರು. ಆ ಸಿನಿಮಾವನ್ನು ಜ್ಞಾಪಿಸ್ಕೋತಾರೆ.
ಆ,
ಇದು ನನಗೆ ಆ ಥರ ನೆನಪಿಗೆ ತರ್ತಾ ಇದೆ ಅವತ್ತಿನ ಎಡಕಲು ಗುಡ್ಡದ ಮೇಲೆ ಅವತ್ತಿನ ದಿನಗಳ ಆ ಸಿನಿಮಾವನ್ನು ಇವತ್ತಿನ ದಿನಗಳಲ್ಲಿ ನನಗೆ ಮೆಲ್ಕ್ ಹಾಕೊಂಡ್ ಮಾಡ್ತಾ ಇದೆ ರವಿ ಮಾಡಿರೋ ಸಿನಿಮಾ.
ಎಡಕಲ್ಲು ಗುಡ್ಡದ ಮೇಲೆ. ಎಸ್. ಹ್ಮ್.
I wish him good luck ಅಂತಾರೆ. ಉಪೇಂದ್ರ ಸರ್ ಹೇಳ್ತಾರೆ, ಹಿಂದಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾನೆ ರವಿ.
ಹ್ಮ್.
ಅಲ್ಲಿ ನಾವು ಬರೀ ತೋರಿಸಿದ್ ಬರೀ ಸಾಂಗ್ಸ್ ಅಷ್ಟೇ.
ಹ್ಮ್.
ಸರಿ, ಅಲ್ಲಿ ಯಾರೋ ಯಾವುದೋ ಪತ್ರಕರ್ತರಿಗೆ ಏನೋ ಅನಿಸಿ ಪಿಕ್ಚರ್ ಬರಲೇಬಾರ್ದು, ಬ್ಯಾನ್ ಆಗಬೇಕು ಅಂತ ಬರೆದ್ಬಿಡ್ತಾರೆ ಲಂಕೇಶ್ ಪತ್ರಿಕೆಯಲ್ಲಿ.
ಹ್ಮ್.
ನಾನು ಅವ್ರ ಮೇಲೆ ಹೋರಾಟವನ್ನು ಮಾಡ್ತೇನೆ. ನನ್ನ ಮೇಲೆ ಇಡೀ ಪತ್ರಿಕಾ ಸಮೂಹ ನನ್ನ ಮೇಲೆ ತಿರುಗಿ ಬೀಳುತ್ತೆ, ಮುಗಿ ಬೀಳುತ್ತೆ.
ಓಕೆ. ಮುಗಿಬೀಳುತ್ತೆ.
ಅದಾದಮೇಲೆ ಸರಿ, ಒಂದು ಕಾಂಪ್ರಮೈಸು, ಮತ್ತೊಂದು ಮಗದೊಂದು ಅಂತ ಆಗುತ್ತೆ. ಅಲ್ಲಿಂದ ಅದೇನೋ ಹೇಳ್ತಾರಲ್ಲ, ಒಂದು ಒಂದು ಸಪ್ರೇಟ್ ಆದಂತಹ ಒಂದು ಪಂಗಡ ನನ್ನ ಮೇಲೆ ಟೋಟ್ಲಾಗಿ, ಅವರು ಅಂತಲ್ಲ, ಮಾಧ್ಯಮ ಅಂತಲ್ಲ, ಎಲ್ಲರೂ ನನ್ನನ್ನು ಬೆಳ್ ಮಾಡಲಿಕ್ಕೆ ಶುರು ಮಾಡ್ತಾರೆ.
ಶುರು ಮಾಡ್ತಾರೆ.
ಓ, ಇವನು ಮಾಡೋದೇ ಇಂಥ ಸಿನಿಮಾ, ಇವನು ಈ ಥರ ಎಲ್ಲ ಮಾತಾಡ್ತಾನೆ, ಹಾಗಿರ್ತಾನೆ, ಹೀಗಿರ್ತಾನೆ, ನಾ ಏನು ಮಾಡೋಕ್ಕಾಗತ್ತೆ? ಅದೇನೋ ಹೇಳ್ತಾರಲ್ಲ, ನಾನು ಬೆಳೆದದ್ದು ತೆಂಗಿನ ಮರದ ಕೆಳಗಲ್ಲ, ನಾನು ಬೆಳೆದದ್ದು ಆಲದ ಮರದ ಕೆಳಗಲ್ಲ, ನಾನು ಬೆಳೆದದ್ದು ಈಚಲ ಮರದ ಕೆಳಗೆ.
ಹ್ಮ್ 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 ಹ್ಮ್.
ಬಟ್ ನಾನು ಕುಡಿಯಲ್ಲ, ಆದರೆ ಬೆಳೆದ ಪರಿಸರ ಹಾಗಿದೆ.
ನಿಜ. ಆಗಿದೆ. ಹ್ಮ್.
ನೀವು ಎಲ್ಲರೂ ತೆಂಗಿನ ಮರದ ಕೆಳಗಡೆ ಆಶ್ರಯ ಪಡ್ಕೊಂಡು ಬಂದಂಥವ್ರು. ನಿಮಗೆ ನಾನು ಯಾವತ್ತಿದ್ರೂ ಅದು ಹೊರಗಿನವನು ಬೇರೆ ಒಂಥರನೇ ಕಾಣ್ತೀನಿ. ಆದರೆ ಏಕಾಏಕಿ ನಾನು ಮನುಷ್ಯನೇ ಅಲ್ಲ ಅನ್ನೋ ಥರ ಟ್ರೀಟ್ ಮಾಡೋಕ್ಕೆ ಶುರು ಮಾಡಿದ್ರಲ್ಲ, there the war started ಅಷ್ಟೆ. ಅಲ್ಲಿ ಒಂದು ಯುದ್ಧ ಶುರು ಆಯಿತು.
ಹ್ಮ್.
ನಾನು ಇರೋದೇ ಹೀಗೆ, ನಾನು ಮಾಡೋದೇ ಹೀಗೆ, ನಿಮ್ಗಿಷ್ಟ ಇದ್ದರೆ ಸ್ವೀಕರಿಸಿ, ಇಲ್ಲ ಅಂದರೆ ನನ್ನ ದೂರ ಇಟ್ಬಿಡಿ ಅಂತ ಶುರು ಆಯಿತು.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.